ಮಗ ಲತಾ, ಲತಾ ದೊಡವ ಬಾ ಹೊಳಿಕೆ. ಹ್ಞೂ ಇದಕ್ಕವ ಇದಕ್ಕೆ ಇಲ್ಲಿದ್ದೀರಿ? ನೆನೆ ದಿವ್ಸ ಬಂದಕೊಂಡ್ ದೊಡವ. ಹ್ಞೂ ಚೆನ್ನಾಗಿದೆಯಾ ದೊಡ್ಡಪ್ಪ? ಚೆನ್ನಾಗಿದ್ದದ? ಹ್ಞೂ ಚೆನ್ನಾಗಿದೆ ಕಣವ, ನೋಡ್ಕೊಂಡು ಹೋಗೋದನ್ಕ ಬಂದೆ. ನಿಮ್ಮ ಮನೆ ತಕ ಹೋಗಿದ್ದೆ ಅಲ್ಲಿ ಊರಳಿಕೆ, ಅಲ್ಲಿಂದಾಗ ಅಂದ್ರಲ್ಲ ನೆನೆ ದಿವ್ಸಲೇ ಹೋದ್ರು ಅಲ್ಲಿಗೆ, ಅಲ್ಲೇ ಇರೋದವ್ರು ಅಂತ ಅಂದ್ರು. ಅದಕ್ಕೆ ಬಂದೆ ಕಣವ. ಇದಕ್ಕೆ ಇಲ್ಲಿದ್ದೀರಿ? ಎಷ್ಟು ದಿವಸ ಅಂತ ಇರಕ್ಕದ್ ದೊಡವಲ್ಲಿ, ಎಷ್ಟು ದಿವಸ ಅಂತ ಇರಕ್ಕದದು? ಈ ಸುಮ್ಕಿರಿ, ಏನು ಖರ್ಚು ವಿಪರೀತ ಆಗೋಯ್ತು ಕಂದಡವ. ಏನು ಎಲ್ಲ ಹಾಕು ನಮ್ಮ ಮನೆಯವರೇ ತರಬೇಕು. ಮನೆ ಖರ್ಚು ಬಂಗ ಹನ್ನೆರಡು ಇಪ್ಪತ್ತನುವೆ ಇವರೇ ನೋಡಕ್ಕಾಯ್ದ್ರು. ಇನ್ನು ಒಸಿಯ ಈಗ ಐನೂರು ಸಾವಿರ ಓ ಅಂಗಡಿಲಾದ್ರೆ ಖರ್ಚು ಒಂದು ಸಾವಿರ ಎರಡು ಸಾವಿರ ಹಾಕಾಯ್ತು. ಒನ್ ಟು ಡಬಲ್ ಖರ್ಚು ಮಾಡ್ಕೊಂಡು ಕೂತ್ಕೊಂಡ್ರೆ ಆದಾಯ ಮಾಡೋದು ಯಾವಾಗ ನಾವು? ಎಲ್ಲ ದುಡ್ಡುವೆ ಏನತ್ತಾಗೆ ಸಾಮಾನು ಸರಂಜಿ ಅದು ಇದು ಅನ್ಕೊಂಡು ಎಲ್ಲ ನೀವೇ ತರಬೇಕಾಗಿತ್ತು. ಅದಕ್ಕೆ ತಗಿ ಇಬ್ರು ಮಾತಾಡ್ಕೊಂಡು ಬಂದ್ಬಿಟ್ಟಕಂದಡವ. ಅವ್ರ ಮಾರ್ ಪಡ್ದವ್ರು ಇರ್ಲಿ ಅನ್ಬಿಟ್ಟು. ಯಾಕವ ನಿನ್ನ ಮೈದತ್ತ ತಿತ್ತಿಲ್ವ ಮಾದೇವ? ಅಯ್ಯ ತತ್ತಿದ ಮೊದ್ ಮೊದ್ಲು. ಈಗ ಅವ್ರು ಮೈಸೂರು ಹೊಂಟೋದ್ರು. ಈಗ ಒಂದ ಸುಮಾರು ಒಂದು ಹದಿನೈದು ತಿಂಗಳಿಂದನೂ ಮೈಸೂರಲ್ಲಿ ಅವ್ರೆ ಅವರು. ಅವ್ರು ಹೋದ್ಮೇಲೆ ನಾನು ಎಡಿಪದ ನಮಗೆ ಖರ್ಚು ಬೀಳ್ತು. ನಿಮ್ಮ ಅತ್ತೆ ಮಾವ ಅವ್ರ ತರಕಿಲ್ಲ. ಇಲ್ಲ ಇಲ್ಲ, ಅವ್ರು ಏನೂ ತತ್ತಿತ್ತಿಲ್ಲ. ಮೊದ್ಲಿಗೆಲ್ಲ ತರೋರು, ಈಗ ಅದೇನೋ ಮನೆ ತಕೊಂಡ್ರಲ್ಲ, ಸಾಲ ಮಾಡ್ಕೊಬಿಟ್ಟಿವಿ ಹಂಗೆ ಹಿಂಗೆ ಅನ್ಕೊಂಡು ತತ್ತಿತ್ತಿಲ್ಲ ಕಂದಡವ. ಎಲ್ಲಾನು ಇವರೇ ತರಬೇಕಾಗಿತ್ತು. ಒಳ್ಳೆ ಹಿಂಸೆ ಆದಂಗೆ ಆಗ್ಬಿಡ್ತು. ಅದಕ್ಕೆ ತಗೆ ಯಾವತ್ತಿದ್ರು ಬೇರೆ ಆಗ್ಲೇಬೇಕು ಅನ್ಕೊಂಡು ಕರ್ಕ ಬಂದ್ರು, ಬಂದೆ. ಸಿಕ್ಕಿಲ್ಲ ಹಾಕು ಏನು ಮಾಡಿ. ಅದಕ್ಕೆ ಹೋಗಿದೆ ಕಣವ ಅಲ್ಲಿಗೆ. ಅಲ್ಲಿ ನಿಮ್ಮ ಅಮ್ಮ ಇತ್ತು, ನಿಮ್ಮ ನಿಂಗಮ್ಮ ಕರೆದ್ರು ಬನ್ನಿ ಬನ್ನಿ ಅಂತ. ನಾನು ಲತಾ ಅಂತ ಕೇಳಿದೆ. ಹಿಂಗೆ ಹೊಸ ಮನೆಗೆ ಹೋಗಾರೆ, ಹೊಸ ಮನೇಲಿ ಅವರೇ, ಹೊಸ ಮನೆ ತಗೋ ಅಂತ ಅಂದರು. ಏನು ಹೇಳಿಲ್ಲ ಮಾತ್ರ. ಹಿಂಗೆ ಜಗಳ ಡ್ಯೂಟಿ ಗೀಟಿ ಹಿಂಗೆ ಹೋಗಾರೆ ಬಿಟ್ಟಾರೆ ಅಂತ ಯಾವ ಮಾತನ್ನು ಮಾತಾಡಲಿಲ್ಲ. ಅಲ್ಲಿ ಹೊಸ ಮನೆ ತಗೋವ್ರೆ ಅಂತೂ ಕರೆದ್ರು. ಬನ್ನಿ ಬನ್ನಿ ಅನ್ಕೊಂಡು ಬರ್ತೀವಿ ಅಂದ್ಬಿಟ್ಟು ಬಂದೆ ಕಣವ. ಇನ್ನೇನು ಐಕ್ಳು ಇದು ಸಿಸ್ಬರ್ಗ್ ಹೋಗೋದೆ ನಮ್ದು ಸಣ್ಣದು. ಅವೆರಡು ಒಬ್ಳು ಕಾಲೇಜ್ಗೆ ಹೋಗೋಳೆ, ಒಬ್ಳು ಸ್ಕೂಲ್ಗೆ ಹೋಗೋಳೆ. ಇಲ್ಲಿಂದಾನೆ ಹೋಯ್ತದಾರ ಅಲ್ಲಿದ್ದಾರ. ಅಯ್ಯೋ ಮಾಡ್ದಾರೆ ಇಲ್ಲಿಗೆ ಬಂದವೆ ಕಂದಡವ, ಇಲ್ಲಿಗೆ ಬಂದವೆ ಇನ್ಗುಟ್ಲೆಯ. ನೆನೆ ದಿವಸ ಬಿಟ್ಬಿಟ್ಟು ಬಂದಿದ್ದು ನಾವು ಅವ್ರ ಸ್ಕೂಲ್ ಬರೋದು ಬಂದ್ಬಿಟ್ಟಿದ್ದು. ಬ್ಯಾಗು ಗೀಗು ತಕ ಬಂದ್ಬಿಟ್ಟ ಕಂದಡವ ಇಲ್ಲಿಗೆ. ಇನ್ನೇನು ಮಾಡಿ ಅವ ಅಪ್ಪಿದ್ದಿತ್ತು ಮಕ್ಳಿರ್ತವೆ, ಇನ್ನೇನು ಮಾಡಿ ಸುಮ್ಕಿರತ್ತಾಗೆ. ಇನ್ನು ಇರ್ಬೇಡ ಅನ್ನಕ್ಕದ. ಇನ್ನೇನು ಮಾಡಿ ತಬ್ಳು ಮಕ್ಳತ್ತ ಸುಮ್ಮನೆ ನೋಡ್ಕೊ. ಅದು ಇದು ಅನ್ಕೊಂಡು ಸುಮ್ಮನೆ ಇಲ್ದೋದಿರನು ಇನ್ನು ಉತ್ಪತ್ತಿ ಮಾಡ್ಕೋಬೇಡ ಲತಾ. ನಾನು ಹೇಳ್ತೀನಿ ಕೇಳು, ಅವ್ನ ಮಕ್ಳು ಅಂದ್ರೆ ಅವ್ನಿಗೆ ಹೆಚ್ಚೇ ಹೆಚ್ಚು, ಎಷ್ಟೇ ಆದ್ರೂ ಅವ್ನು ಉಡ್ಸಿರೋ ಮಕ್ಕಳನ್ನ ಬೇಡ ಅನ್ನಕ್ಕಿಲ್ಲ. ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬಿಡವ. ನೋಡಮ್ ದೊಡವ ಹಿಂಗೆ ಹೇಳ್ಕೊಡ್ತಾಳ ನನ್ ಬೇಡ, ಒಳ್ಳೇದು ಕೇಳ್ತೇನೆ. ನಿನ್ನ ಗಂಡ ಹೆಂಗೆ ಹೇಳ್ತದಂಗೆ ಕೇಳ್ಕೊಂಡು ಮಕ್ಕಳು ಸಾಕೊಂಡು ಅಚ್ಚುಕಟ್ಟಾಗಿ ಹೋಗು ನೀನು. ನಿಮ್ಮವ್ವ ಅದ್ಗೆಡ್ಸ್ ಕುಣಿಸ್ದಾಗ ನೀನು ಕುಂತ್ಕೊಬೇಡ. ಎಷ್ಟೆಲ್ಲ ಅನ್ಭವಿಸ್ದೆ ನೋಡು. ನಿನ್ನ ಗಂಡ ಬಿಟ್ಟು ನಮ್ಮ ಮನೆಗೆ ಬಂದು ಸೇರ್ಕೊಂಡು ನಿಮ್ಮ ದೊಡ್ಡಪ್ಪನ ಕೈಲಿ ಮಾತಾಡ್ಬಾರ್ದು ಮಾತ್ರ ಕೇಳಿಸ್ಕೊಂಡು ಹಂಗೆ ಯಾರು ಅಗ್ಲೇ ಹಿಡ್ದೋಗಿ ಈಗ ಹೆಂಗೋ ಅಚ್ಚುಕಟ್ಟಾಗಿ ನೋಡ್ಕೊತದ ನಿನ್ನ ಗಂಡ. ನಿನ್ನ ಗಂಡ ಹೆಂಗೆ ಹೇಳ್ತದ ಕೇಳ್ಕೊಂಡು ಇರೋದ್ ಕಲಿ ನೀನು. ನೀನು ಅಲ್ಲಿಂದ ಬಿಟ್ಟುಟೆ ಬರ್ಬಾರ್ದಾಗಿತ್ತು, ನೀವು ಒಟ್ಟಿಗೆ ಬಂದೇ ಬಿಟ್ಟಿದ್ದೀರಲ್ಲ. ಇಲ್ಲಕ್ಕ ಸುಮ್ಕಿರ್ದಡವ, ಅಲ್ಲಿಂದ ಬಂದಿ ಸರಿ ನಾವು ಭಾಳ ವಿಪರೀತ ಖರ್ಚು ಕಂದಡವ. ಹೊಸಿ ಖರ್ಚೆಲ್ಲ ಏನು ಒಂದು ರೂಪಾಯಿ ಎರಡು ರೂಪಾಯಿ ಏನಾರು ಮಾಡ್ಬೋದು. ವಿಪರೀತ ಖರ್ಚು ಕಂದಡವ, ವಿಪರೀತ ಖರ್ಚು. ಏನು ಸುಮ್ಕಿರೋದಾಗೆ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟಿತ್ತು ನನಗಂತೂ. ಹೊಸಿ ತಲೆ ಕೆಟ್ಟೋಗಿತ್ತಿಲ್ಲ ಕಂದಡವ. ಏನು ಮಾಡಿಯೇ? ಏನು ಇವ್ರು ನೋಡಿದ್ರೆ ಸಾಮಾನು ಸರಂಜಿಗೆ ಅಚ್ಚುಕಟ್ಟಾಗಿ ತರಂಗಿಲ್ಲ, ಅಚ್ಚುಕಟ್ಟಾಗಿ ಸಾರು ಮಾಡಿಲ್ಲ ಅಂದ್ರೆ ಸಾರು ಚೆನ್ನಾಗಿಲ್ಲ ಅಂತ ಅವ್ರು ಜಗಳ ಬಿಡೋದು, ಎತ್ತಾಗೆ ಅಂತ ಸಾಯೋದು. ಏನು ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟಿತ್ತು ನನಗಂತೂ. ಅದಕ್ಕೆ ಇರಲಿ ಅಂದ್ಬಿಟ್ಟು ಸುಮ್ಮನೆ ಸುಮ್ಮನೆ ಎತ್ತಾಗೆ ಹೋಗೋದು ಅನ್ಕೊಂಡು ಮಾತಾಡ್ಕೊಂಡು ಇಬ್ರು ಬಂದೀವಿ. ಏನಿಲ್ಲ ಈಗ ಚೆನ್ನಾಗಿವಿ. ಹೈಕುಗಳು ಬೇರೆ ಬಂದ್ವಲ್ಲ ಅಂತ ಅಷ್ಟೇ.
ಅವನು ಮಾದೇವ ಪೀಸ್ ಕೊಡ್ತಿದ್ದ ಆಗ್ಲಿ ನನವೇ. ಈಗ ಸಣ್ಣ ಪುಟ್ಟ ಮಾತುಗಳು ಬರ್ತಾವಲ್ಲ, ಇವರು ನಿನ್ನ ಅಳಿಮಯ್ಯ ಯಾವ್ಯಾವ್ದೋ ಮಾತಿಗೆ ಲೆಕ್ಕ ಕೇಳ್ಬಿಟ್ರು ಅಂದ್ಬಿಟ್ಟು ಅದನ್ನೇ ದೊಡ್ಡದು ಮಾಡ್ಕೊಂಡು ಈಗ ಯಾವ ಐಕ್ಳಿಗೂ ಪೀಚ್ ಕೊಡ್ತಾ ಇಲ್ಲ, ಏನೂ ಇಲ್ಲ. ಮೊದಲು ನಂಗೆ ಹನ್ನೆರಡು ಇಪ್ಪತ್ನು ತತ್ತಿತ್ತು, ಅವನೇ ತತ್ತಿದ್ದ, ಮಾದೇವನೇ ತತ್ತಿದ. ಇವ್ರು ನಮ್ಮ ಮನೆಯವ್ರು ಅದ್ಗೆಡ್ಸ್ಬಿಟ್ರು. ಹಂಗಲ್ಲ ಕಣವೆ, ಅಣ್ಣ ತಮ್ಮದಿರು ಅಷ್ಟು ಚೆನ್ನಾಗಿದ್ರಲ್ಲ, ಮಾದೇವ ಎಲ್ಲ ತಗೊಬತ್ತಿತ್ತು ನನ್ನ ಕಣ್ಮಟ್ಕುವೆ. ಮನೆ ಬಂಗಾರ ಮಾಡ್ಕೊ ಹೋಯ್ತಿದ್ರಲ್ಲ, ಇರತ್ತ ಹೊಚ್ಕಟ್ಟಾಗ ಉಣ್ಕೊ ತಿನ್ಕೊಂಡಿರ್ಬೇಕಲ್ವ ನೀವು? ಯಾಕೆ ಹಿಂಗೆ ಮಾಡ್ಕೊಳಕ್ ಹೋದ್ರಿ? ಅಯ್ಯೋ ಸುಮ್ಕೆ ದೊಡವ, ಇವ್ರು ನಮ್ಮ ಮನೆಯವ್ರು ಸರಿಲ್ಲ. ಎಲ್ಲ ತತ್ತಿದ್ದು ಹನ್ನೆರಡು ಇಪ್ಪತ್ತು ಪೀಜು ಗೀಜನ ಕಟ್ಕೊಂಡು ಹೋಯ್ತಿದ್ದೆ. ನಮ್ಗೆ ಒಂದು ರೂಪಾಯಿ ಖರ್ಚಿತ್ತಿಲ್ಲ ಕಂದೊಡವ. ಅಂಗಡಿಲಿ ಆದಾಯ ಹೆಂಗೆ ಬರ್ತದೋ ಅದು ಆದಾಯ ಆದಾಯ ಇದ್ದಂಗೆ ಉಳ್ಕೊತಿತ್ತು, ಖರ್ಚೇ ಆಯ್ತಿತ್ತಿಲ್ಲ ಅದಕ್ಕೂ. ಆಮೇಲೆ ಅವ್ರೇನಾರು ಅವಾಗ ಎರ್ತಿ ಗಿರ್ತಿ ಬಟ್ಟೆ ಬೇರೆ ತಗೊಂಡಾಗ, ಡ್ರೆಸ್ಸು ನೈಟಿ ಗಿಟಿ ತಗೊಂಡಾಗ ನನಗೂ ತಂದ್ಬಿಡೋರು ಅಲ್ಲೇ ಸೀರೆ ಗೀರೆ ಎಲ್ಲನೂ. ಅವಳು ಹೆಂಗೆ ತಗೋತಾಳೆ ಹಂಗೆ ತರೋಳು ನನಗೂ. ಇವ್ರು ಎಂಬತ್ತು ಸಾವಿರ ರೂಪಾಯಿಗೆ ಲಾಭ ಕೇ ಲೆಕ್ಕ ಕೇಳಕ್ಕೆ ಹೋಗ್ಬಿಟ್ಟು ಸಿಕ್ಕಾಕಂಡ. ನನ್ನ ನನ್ನ ಗಂಡ ಸರಿಲ್ಲ ಸುಮ್ಕಿರು. ಕೇಳ್ಬಿಟ್ಟು ಸಿಕ್ಕಾಕಬಿಟ್ಟ. ಹೆಂಗೋ ಮಾಡ್ ಮಾಡತ್ತವು ಅಚ್ಚುಕಟ್ಟಾಗಿ ಮಾಡಿಸ್ಕೊಂಡಿದ್ರೆ ಈಗ ನಿಮ್ದಾಗಿರ್ಬೋದಾಯ್ತಲ್ಲ ದೊಡವ. ಬುದ್ಧಿನೇ ಇಲ್ಲ. ಎಲ್ಲನೂ ಮಾಡ್ಕೊಡೋಣ ಬೇಕಾದ್ರೆ ಮದುವೆನೂ ಮಾಡೋಣ ಐಕಳನ್ನ. ಅವೆಣ್ಣ ನವ್ವೆನ್ನ ಅವ್ರ ಗಂಡ ಮನೆ ಕೇಳಕ್ಕೆ ಕರೆಯಕ್ಕೆ ಅಂತ ಬಂದಿದ್ರಲ್ಲ, ಆಗ ಜೋರಾಗಿ ಮಾಡ್ಕೊಡ್ತೀವಿ ಅಂತನೂ ಅಂದಿದ್ದ. ಎಲ್ಲನೂ ಮಾದೇವ ನೋಡ್ಕೊಳ್ಳೋಣ, ಅವ್ನು ತಲೆಗೆಡ್ಸ್ಕೊಳಂಗಿತ್ತಿಲ್ಲ. ಇವ್ರು ಅದ್ಗೆಡ್ಸ್ಬಿಟ್ರು. ಮಾಡತ್ತವೆಲ್ಲ ಅಚ್ಚುಕಟ್ಟಾಗಿ ಮಾಡಿಸ್ಕೊಂಡು ಆಮೇಲೆ ನೋ ಬಿಟ್ಟಾಕ್ಬೋದಾಗಿತ್ತಾನೆ. ಇವ್ನು ಈಗಲೇ ಮೈ ಮೇಲೆ ಕೇಳ್ಕೊಂಡ. ಈಗ ನಮಗೆ ತಾನೇ ನಾವು ಓದ್ಕೊಂಡಿರೋದು ಈಗ. ಬುದ್ಧಿ ಲಕ್ಕ ಸುಮ್ಕೆ ನಿನ್ನ ಗಂಡನಿಗೆ. ಅಚ್ಚುಕಟ್ಟಾಗಿ ಮಾಡತ್ತವ ಮಾಡಿಸ್ಕೊಂಡು ಪೂಸಿ ಮಾಡ್ಕೊಂಡು ಅದು ಮಾಡ್ಕೊಡಪ್ಪ ಇದು ಮಾಡ್ಕೊಡಪ್ಪ ಅಂದಿದ್ರೆ ಏನಾರು ಮಾಡಿಸ್ಕೊಬೋದಾಯ್ತು. ಒಳ್ಳೆಯವನು ಮದೇವ ಕೇಳೋನು. ಇವನು ಅದ್ಗೆಡ್ಸ್ಕೊಂಡು ಕುಂತ್ಕೊಂಡ ನಿನ್ನ ಗಂಡ. ಬುಡವತ್ತಾಗಿನೇ ಏನು ಮಾಡಿ ಹೆಂಗೋ ಬಂಗತ್ಕೊಂಡು ಹೋಗಿ. ಆಮೇಲಿಂದ ನಾನು ಹೇಳ್ತೀನಿ ಕೇಳು, ಐಕಳು ಮಾತ್ರ ಕಡೆಗಣ್ಬಿಡ ಮಗ ನೀನು. ನಿನ್ಗೆ ಐಕಳು ಮುಖಾಂತರವೇ ನೀನು ಏನಿದ್ರು ನಿನ್ನ ಗಂಡನ ಒಳ್ಳೇದು ಮಾಡ್ಕೋಬೇಕು. ಮಕ್ಕಳು ನೀನು ಚೆನ್ನಾಗಿ ನೋಡ್ಕೊಂಡ್ರೆ ನಿನ್ನ ಗಂಡ ನೀನು ಚೆನ್ನಾಗಿ ನೋಡ್ಕೊತದೆ. ನೀನು ಐಕ್ಳು ಕುಟೆ ಎದ್ದ ಬಿದ್ದ ಅಂತ ಬೇಕಾ ಬಿಟ್ಟಿಯಾಗಿ ಮಾತಾಡಿದ್ರೆ ಬೇಜಾರಾಯ್ತದೆ ನಿನ್ನ ಗಂಡನಿಗೆ. ನೋಡಿ, ನನ್ನ ಮಕ್ಕಳನ್ನ ಇವಳು ಅಚ್ಚುಕಟ್ಟಾಗಿ ನೋಡ್ಕೊಳಕ್ಕಿಲ್ವಲ್ಲ, ಇವಳನ್ನ ನಾನು ನೋಡ್ಕೋಬಾರ್ದು ಅನ್ನೋದು ಮನ್ಸು ಬಂದ್ಬಿಡ್ತದೆ. ನೀನು ಆ ಐಕ್ಳನ್ನ ಆಸೆಯಿಂದ ಪ್ರೀತಿ ನೋಡ್ಕೊಂಡ್ರೆ ಅವಕ್ಕೂ ಏನಂತ ಆಸೆ ಬರ್ತದೆ ಹೇಳು? ಹ್ಞೂ, ನಮ್ಮ ಅಮ್ಮ ಅಂತ ಅವಕ್ಕೂ ಆಸೆ ಬರ್ತದೆ, ನನ್ನ ಹೆಂಡ್ತಿ ಚಂದ ಅಂತ ಇವನಿಗೂ ಆಸೆ ಬರ್ತದೆ. ಹ್ಞೂ ಸರಿಯಾ? ನಮ್ಮ ಅವ್ವ ಹಿಂಗೆ ಅಂತಾಳಲ್ಲ ನಮ್ಮ ದೊಡವ ಅನ್ಕೋಬೇಡ. ಐಕೊಂಡು ಮಾತ್ರ ಯಾವುದೇ ಕಾರಣಕ್ಕೂ ನಿಷ್ಠುರ ಮಾಡ್ಕೊಳಕ್ ಹೋಗ್ಬೇಡ. ಅಚ್ಚುಕಟ್ಟಾಗಿ ನೋಡ್ಕೊ. ಇನ್ನೇನು ಮಾಡಿಯೇ? ಅಯ್ಯೋ ಇನ್ನೇನು ಮಾಡಂಗಿಲ್ಲ ಕಂದೊಡವ, ಇನ್ನೇನು ಮಾಡಿಯೇ? ಕೂತ್ಕೋ ದೊಡವ, ಕಾಪಿನಾರು ಕಾಯ್ಸ್ಕೊಬತ್ತಿ. ಹಾಂ ಮಾಡು ಮಾಡು. ಏನೋ ಸೊಪ್ಪು ಸೋಸ್ಕೊತಾ ಇದೆಯಾ? ಹ್ಞೂ, ಇಲ್ಲಿ ಮಧ್ಯಾಹ್ನ ಅಡುಗೆ ಮಾಡ್ಬೇಕಲ್ಲ, ಅದಕ್ಕೆ ಸೊಪ್ಪು ಸೋಸ್ತಾ ಇದೆ. ಹ್ಞೂ, ತಡ ಫೋನ್ ಮಾಡ್ತೀನಿ, ಏನಾರು ತಗೊಬರ್ಲಿ. ಏನು ಬೇಡಕ್ಕ ಸುಮ್ಕಿರವ, ಏನು ಬೇಡ. ನನಗೂ ವ್ಯಾಪಾರ ದಿವಸ ಆಗೋಯ್ತಲ್ಲ ನೀನು ನೋಡಿ ಹೆಂಗೆ ಕಣ್ಣು ಕಟ್ತಂಗೆ ಇದ್ದೆ, ತಲೆಯಲ್ಲಿ ನೋಡ್ಕೊಂಡ್ ಬಂದ್ಬಿಡೋದು ಅನ್ಕೊಂಡು ಹಂಗೆ ಬಂದೆ ಕಣವ. ನನಗೂ ಕೆಲಸವೇ, ಅವರೇ ತಲೆ ಬಿಡಿಸ್ಬೇಕು. ಇನ್ನು ಕೆಲಸ ಬರ್ತದೆ, ಇನ್ನು ಕೆಲಸ ಬೀಳ್ತದೆ ಅಂದ್ಬಿಟ್ಟು ನೀನು ಮಾತಾಡ್ಸ್ಕೊಂಡು ಹೋಗಮ್ಮ. ಹೆಂಗಿದಾಳೋ ಏನೋ, ಅಪರ ದಿವಸ ಆಗೋಗಿತ್ತು. ನಾನು ಬಂದು ಆರು ಹೆಚ್ಚು ಕಮ್ಮಿ ಆರು ತಿಂಗಳು ಏಳು ತಿಂಗಳು ಆಗೋಗಿತ್ತಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋದು ಅನ್ಕೊ ಬಂದೆ. ದೊಡ್ಡಪ್ಪ ಚೆನ್ನಾಗದೆ? ಹ್ಞೂ ಚೆನ್ನಾಗವ್ರೆ ಕಣವ, ಚೆನ್ನಾಗವ್ರೆ ನಿಮ್ಮ ದೊಡ್ಡಪ್ಪ. ಹ್ಞೂ ಚೆನ್ನಾಗಿರ್ಲಿ ಸುಮ್ಕಿರವ, ಬರೋಕ್ಕೆ ಬಿಡಕ್ಕಿಲ್ವಲ್ಲ ದೊಡ್ಡಪ್ಪ. ಏ ನಂಗೆಲ್ಲ ಮಾತಾಡಿ ಬೇಜಾರು ಮಾಡ್ಬಿಡ್ತಲ್ಲ ದೊಡ್ಡವ ನನಗೆ. ನಿಜಕ್ಕೂ ಊರಿಗೆ ಬರೋಕೆ ನಂಗೆ ಮನ್ಸಿಲ್ಲ ಕಣ್ ದೊಡ್ಡವ. ಅಯ್ಯೋ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದವ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದದ. ಇದೊಳೆ ಸರಿ ಬಿಡು, ಸುಮ್ಮನೆ ಇರಬೇಕು ನೀನು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಬಾ ಅಂದರೆ ಬರೋಕಿಲ್ಲ ಅಂತೀಯಲ್ಲ, ಅದಕ್ಕೆ ನೀನು ಹೆಂಗೋ ಬರೋಕಿಲ್ವಲ್ಲ ಅಂದ್ಬಿಟ್ಟು ನೋಡ್ಕೊಂಡು ಹೋಗೋದ ಅನ್ಕ ಬಂದೆ ಕಣವ. ಐಕ್ಳಿಗೆ ತಿಂಡಿನೂ ತರ್ನಿಲ್ಲ, ಕಿರಿಯ ಹೆಣ್ಣು ಬಂದು ತರಿಸ್ತೀನಿ ತಡೀಲಿ ತಿಂಡಿ. ಅಯ್ಯೋ, ಯಾ ತಿಂಡಿನೂ ಬೇಡ ಏನು ಬೇಡ ಸುಮ್ಕಿರು. ಏನು ಸಣ್ಣ ಐಕ್ಲಾರ ತಿನ್ನಕ್ಕೆ ಅವೇನು ಮಗಿನ ಕೈಲೂ ಕೊಡಕ್ಕಿಲ್ಲ, ಎಲ್ಲ ಗಾಬಕೊಂಡು ತಿನ್ಕೊತವೆ ಕಂದಡವ. ಸುಮ್ಕಿರು, ತಲೆ ಕೆಟ್ಟೋದಂಗೆ ಆಯ್ತದೆ. ಏನಾರು ತರಕ್ ಬಿಡಕ್ಕಿಲ್ಲ ಕಂದಡವ. ಹಾಂ, ಮನೆಗೆ ಏನಾರ ಟಕ ಬತ್ತು ಅಂದರೆ ಕುತ್ಕೊಂಡು ಅದೇ ಗಂಟೆ ತೀರ್ಸ ಗಂಟೆ ಬಿಡಕ್ಕಿಲ್ಲ. ಮಗಿಗೆ ಮುಳುಗದ ತಿನ್ಸದ, ತಳಾರ್ಕೆ ತಿಂತದೆ ಮಗ ಅಂತ ಜ್ಞಾನನೇ ಇಲ್ಲ. ಅವೇ ಸಣ್ಣ ಐಕ್ಳಂಗೆ ಆಡ್ತವೆ. ನನ್ನ ಮಗಿಗೆ ತಿನ್ನಕ್ಕೆ ಬಿಡಕ್ಕಿಲ್ಲ, ಒಂದು ಬಿಸ್ಕತ್ನು ತಿನ್ನಕ್ಕೆ ಬಿಡಕ್ಕಿಲ್ಲ ಕಂದಡವ. ಎಲ್ಲ ತಂದಿದ್ದ ನಾನು ಅವೇ ಕಾವು ಕವರ್ನೇವೇ ಕೊಡ್ಲಿ ನಮ್ಮ ಅಮ್ಮ ಅಂತ ಕಾಯಕ್ಕಿಲ್ಲ, ಬಿಚ್ಕೊಳ್ಳೋದು ತಗೊಂಡು ತಿನ್ಕೊಳ್ಳೋದು, ಬರೀ ಇದೇ ಕೆಲಸ ಕಂದಡವ. ತಿನ್ಲಿ ಬಿಡು ತಗೆ, ನೀನು ಹಂಗೆಲ್ಲ ಕಟ್ ಮಾಡಬೇಡ ನೀನು. ಅದೇ ಹಾಕ್ಬೇಕು ನೋಡು, ನನ್ನ ಮಕ್ಕಳಿಗೆ ತಿನ್ನಕ್ಕೆ ಬಿಡಕ್ಕಿಲ್ಲ ಅಂತ ನಿನ್ ಗಡ ತಪ್ಪು ತಿಳ್ಕೊಳಕ್ಕಿಲ್ವಾ? ತಿನ್ಲಿ ಬಿಡು. ಹ್ಮ್, ತಿನ್ಬೇಕಾರೆ ತಮ್ಮನ್ಗೋಸಿ ಕೊಡ್ರವ ಅಂದ್ಬಿಟ್ಟು ಒಳ್ಳೆ ಮಾತಲ್ಲಿ ಇಸಿ ತಿನ್ಸೋದ್ ಕಲಿವ ನೀನು. ನಿಷ್ಠುರ ಮಾಡ್ಕೊಬೇಡ ಕಣ್ ಮಗಳೇ. ಅದಕ್ಕೆ ಯಾಕಂತ ಕೆಟ್ಟ ಕೆಟ್ಟ ಕನ್ಸು ಹೆಂಗೆಂಗೋ ಬೀಳೋದು. ನೋಡ್ಕೊಂಡು ಹೋಗೋದು ಅನ್ಕೊಂಡು ಹಂಗೆ ಬಂದೆ. ನಡೀತಡವ ಆಯಿತು. ಸಿಕ್ಕಿಲ್ಲ ಬಂದ್ರೆ ಬರ್ದ್ರೇನು ಬರಬೇಡ ಅಂತ ಇದ್ದದ ಸೀರಿಯಸ್ ತಕ್ ನಡಿ. ಇಲ್ಲ ಇಲ್ಲ, ಉಳ್ಕೊಳಕಿಲ್ಲ ಸುಮ್ಕಿರ್ ಮಗಳೇ, ನಾನು ಉಳ್ಕೊಳಕಿಲ್ಲ. ಅವರೆಕಾಯಿ ಏನು ಗೆಜ್ಜೆ ಬಂದು ಕುಂತವೆ ಬಾ, ಬಿಡಿಸ್ಬೇಕು. ಅವ ಅಕ್ಕನ ಮನೆ ಒತ್ತೇಳಲ್ಲ ಸಿದಕ ಸಿದಕನ್ ಕೇಳ್ಕೊಂಡಿದೆ ಬಂದ್ಬಿಡಕ ಅಂತ. ನಾಳೆಕ್ಕೆ ಇವತ್ತು ಬಿಡಿಸ್ಬೇಕಾಗಿತ್ತು. ಇವತ್ತು ಅದೇನೋ ಅವ್ಳ ಮಗಳ ಮನೆಗೆ ಓಟ್ ಬರ್ತೀನಿ, ನನ್ನ ಮಗಳಿಗೂ ಸರಿಯಿಲ್ಲ ಅನ್ಕೊಂಡು ಅವಳು ಅತ್ತಾಗ ಹೋದ್ಲ. ಹೆಂಗುವೆ ಪ್ರಿಯಾಗಿದ್ನಾರ ತಡಿಲಿ ಹೋಗಿ ನೋಡ್ಕೊಂಡ್ ಬಿಡೋದು ಅಪ್ಪನ ದಿವಸ ಆಗದ್ ನೋಡಿ ಅಂದ್ಬಿಟ್ಟು ನಿಮ್ಮ ದೊಡ್ಡಪ್ಪನೂ ಇದ್ದ, ಹೇಳ್ಬಿಟ್ಟು ಹಿಂಗೆ ಹೋಗಿ ಬರ್ತೀನಿ, ಲತ ನೋಡಂಗಾಗದೆ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಹಂಗೆ ಬಂದೆ ಕಣವ. ಇಲ್ಲ ಅಂದ್ರೆ ಕಳಿಸ್ತಿದ್ದಿಲ್ಲ, ನಿಮ್ಮ ದೊಡ್ಡಪ್ಪ ಕಳಿಸ್ತಿದ್ದ, ಕೆಲಸ ಮಾಡಿಕೊಂಡು ಹೋಯ್ತೀಯಲ್ಲ ಅಂತ ಕುಣಿಯೇನು. ಇಲ್ಲ ಬರ್ತೀನಿ ಸುಮ್ಕಿರಿ ಅಂದ್ಬಿಟ್ಟು ಹಂಗೆ ಬಂದೆ. ಉಳ್ಕೊಳಕ್ಕೆ ಆಯ್ಕಿಲ್ಲ ನಾಳೆಗೆ ಹೊತ್ತಿಗೆ ಅವ್ರ ಗೆಜ್ಜೆ ಬಿಡ್ಸ್ಕೊಳಕ್ಕೆ ಹೋಗ್ಬೇಕು. ಸಿಕ್ಕಿಲ್ಲ ಸುಮ್ಮನಿರು, ಫೋನ್ ಮಾಡ್ತೀನಿ, ಚಿಕನ್ ಗಿಕನ್ ತರಲಿ ಮಾಡ್ಕೊಟ್ಟನು ಊಟ ಮಾಡ್ಕೊಂಡು ಹೋಗುವೆ. ಏ ಬೇಡ ಬೇಡ ಬೇಡ, ಯಾವ ಚಿಕನು ಬೇಡ ಏನು ಬೇಡವ. ಹೆಂಗು ಮನೆಗೇನೆಲ್ಲ ಕ್ಲೀನ್ ಮಾಡಿದ್ಯಲ್ಲ, ಏನು ಸಂಕ್ರಾಂತಿ ಹಬ್ಬ ಇನ್ನೊಂದು ಹತ್ತು ದಿವಸ ಇದ್ದದ ಹೆಂಗೋ, ಹತ್ತು ದಿವಸನೂ ಇಲ್ಲ, ಇನ್ನೂ ಕಮ್ಮಿನೇ ತಡು ಸರಿಯಾ? ಇನ್ನೇನು ಮಾಡಕ್ಕೆ ಹೋಗ್ಬೇಡ ಸುಮ್ಕಿರು. ಇನ್ನೊಂದು ಏಳು ಎಂಟು ದಿವಸ ಅದೇ ಆ ಹಬ್ಬ ಮಾಡಿಕೊಂಡು ಎಂತೆ ಬಣ್ಣೆಸ್ರು ಗಬ್ಬೆಳ್ಸ್ಕೊಂಡು ಮನೆಯೇ ಬಣ್ಣೆಸ್ರು ಗಿಡ್ನೆಸ್ರು ಏನು ಮಾಡೋದು ಬೇಡ ನೀನು. ಆಯಿತು ಇರ್ದಡವ, ಬೋಂಡಾದ್ರು ಮಾಡ್ತೀನಿ ತಿನ್ಕೊಂಡು ಹೋಗುವಂತೆ. ಓ ಬ್ಯಾಡ ಆದ್ರೂ ಕೇಳಕ್ಕಿಲ್ವಲ್ಲ, ಮಾಡ ತಗೊಂಡು ನಾಲ್ಕು ನಿಮ್ಮ ದೊಡ್ಡಪ್ಪನಿಗೆ ಒಂದು ನಾಲ್ಕು ತಗೊಂಡು ಹೋಗ್ತೀನಿ. ಹ್ಞೂ, ದೊಡ್ಡಪ್ಪನ ತಗೊಂಡೋಗಿ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.